ಅರ್ಜುನ ಎಂಟು ವರ್ಷಕ್ಕೆ ಸಿಗ್ತಾನೆ, ಅಂದ್ರೆ ಅವನಿಗೆ ಎಂಟು ವರ್ಷ ಒಂಬತ್ತು ವರ್ಷ ಇದ್ದಾಗ. ಒಂದು ವೇಳೆ ಅದೇನಾದರೂ ಹೆಣ್ಣಾನೆ ಗುಂಪು ಅಥವಾ ಆನೆ ಕುಟುಂಬದಲ್ಲಿದ್ರೆ ಯಾವಾಗ ಹೊಡೆದಾಡಬೇಕು, ಯಾವಾಗ ಹಿಂದೆ ಸರಿಬೇಕು, ಯಾವಾಗ ಆ ನಂತರ ನಾವು ಹೇಗೆ ದಾಳಿ ಮಾಡ್ಬೇಕನ್ನೋ ಪೂರ್ತಿ ಚಾಣಾಕ್ಷತನ ಆನೆಗಳು ಕಲ್ತುಕೊಳ್ತಾವಂತೆ. ದಾಡು ಹೊತ್ತಿಗೆ ನೀವು ಈಗೂ ನೋಡ್ಬೋದು, ಆ ಸಮಾಧಿ ಹತ್ರ, ಅರ್ಜುನನ ಸಮಾಧಿ ಹತ್ರ ಹೋಗಿ, ಸಮಾಧಿ ಕೆಳಭಾಗದಲ್ಲಿದೆ, ಆಮೇಲೆ ಅದ್ರ ಮುಂದಿನ ಭಾಗ ಏನಿದೆ ಸ್ವಲ್ಪ ಮೇಲಿದೆ. ಹೀಗಾಗಿ ಅರ್ಜುನ ಏನಿ ಹೊಡೆದಾಟದಲ್ಲಿ ಯಾವಾಗ ಕಾಲಿಗೇಟಾಗುತ್ತೆ, ಕಾಡಾನೆ ಮೇಲಾಗತ್ತೆ, ಅರ್ಜುನ ಕೆಳಗಾಗ್ಬಿಡ್ತಾನೆ. ಆಗ ಸುಮಾರು ಗುದ್ಲಿಕ್ಕೆ ಶುರು ಮಾಡ್ಬೇಕು. ಗುದ್ದು ಹೊತ್ತಿಗೆ ಏನಾಗುತ್ತೆ, ಅರ್ಜುನ ಹೀಗೆ ಹೀಗೆ ಕೊಡ್ತಾ ಇರ್ತಾನೆ, ಈಗ ಅಂದ್ರೆ ಅವನ ಕಿವಿ ಭಾಗನ ಹೀಗೆ ಈ ಸೈಡಿನ ಭಾಗನ ಕೊಡ್ತಾ ಇರ್ತಾನೆ. ಆಗ ಆ ದಂತ ಏನಿದೆ ಆ ದಂತ ಹೋಗಿ ನೇರವಾಗಿ ಅರ್ಜುನನ ಇಲ್ಲೇನು ಮುಖ್ಯ ರಕ್ತನಾಳ ಇರುತ್ತೆ ಆ ರಕ್ತನಾಳಕ್ಕೆ ಚುಚ್ಚಿಬಿಡುತ್ತೆ. ಮಾನ್ಯ ವೀಕ್ಷಕರೇ, ಅಳಿದು ಉಳಿದವರು ಕಂಡಂತೆ ಸುಸ್ವಾಗತ. ನಿಮ್ಮೆಲ್ಲರ ಒಂದು ಬಹುದೊಡ್ಡ ಪ್ರಶ್ನೆ ಆಗಿತ್ತು, ಅರ್ಜುನ ಆನೆಯ ಮರಣದ ನಂತರ ಇದರ ಸಾವಿನ ತನಿಖೆ ಆಯ್ತಾ? ಕೆಲವೊಂದು ನೆಗ್ಲಿಜೆನ್ಸಿ ಬಗ್ಗೆನೂ ಸುಮಾರು ಪ್ರಾಣಿ ಪ್ರಿಯರು, ಎನ್ ಜಿ ಒದವರು ಇಲ್ಲಿ ಮಾತಾಡಿದ್ರು. ಹೀಗಾಗಿ ಇದ್ರದ್ದು ಏನಂತ ಹೇಳಿದ್ರೆ ತನಿಖೆ ಎಲ್ಲಿಗೆ ಬಂತು, ತನಿಖೆ ನಡೀತಾ ಇತ್ತಲ್ಲ, ಯಾಕೆ ಆವ ಆಮೇಲೆ ಎಲ್ಲ ಅರ್ಜುನ ಕೊನೆಯದಾಗಿ ಉಸಿರು ಬಿಡ್ತಾನೆ, ಆ ಜಾಗದಲ್ಲಿ ಹೋಗಿ ತನಿಖೆ ಮಾಡಿರ್ತಾರೆ. ಹೀಗಾಗಿ ಆ ತನಿಖೆ ಏನಾಯ್ತು, ಆ ರಿಪೋರ್ಟ್ ಅಲ್ಲೇ ಉಳ್ಕೊಂಡು ಏನಾಯ್ತು ಅನ್ನೋದು ದೊಡ್ಡ ಮಟ್ಟದ ಎಲ್ಲರದು ಒಂದು ಪ್ರಶ್ನೆ ಆಗಿತ್ತು. ಸುಮಾರು ಜನ ನೀವು ಇವತ್ತು ಕಾಮೆಂಟ್ಸ್ ಬಾಕ್ಸ್ ಅಲ್ಲಿ ಹೇಳ್ತಾ ಇದ್ರ ಅರ್ಜುನ ಸಾವಿನ ತನಿಖೆ, ಅವತ್ತು ಅರ್ಜುನ ಹೇಗೆ ಸತ್ತ ಅದನ್ನು ಹೇಳ್ಬೇಕು ಅಂತ ಹೇಳಿ ಸುಮಾರು ಜನ ನೀವು ಕಾಮೆಂಟ್ಸ್ ಬಾಕ್ಸ್ ಅಲ್ಲಿ ಹಾಕಿದ್ರ. ಸಾವಿನ ತನಿಖೆ ಏನಂತ ಹೇಳಿದ್ರೆ ರಾಜ್ಯದಲ್ಲಿದ್ದಂತ ತನಿಖಾ ತಂಡ ಏನಂತ ಹೇಳಿದ್ರೆ ಎಲ್ಲಾ ಕಡೆ, ಅಂದ್ರೆ ಅರ್ಜುನ ಬಳ್ಳೆ ಫಾರೆಸ್ಟ್ ಅಲ್ಲಿ ಇರ್ಬೋದು, ಅಥವಾ ಅರ್ಜುನ ಸತ್ತಂತ ಯಸಲೂರು ಏನು ಮೀಸಲು ಅರಣ್ಯ ಕ್ಷೇತ್ರ ಇದೆ, ಇಲ್ಲಿ ವಿಚಾರಣೆ ಮಾಡ್ತಾ ಇದ್ರು. ನೀವು ಇದ್ರ ಬಗ್ಗೆ ಸುಮಾರು ಅಂತ ಹೇಳಿದ್ರೆ ಎಲ್ಲ ಕಡೆನೂ ಓದಿರ್ತೀರಾ, ಎಲ್ಲಾ ದೃಶ್ಯ ಮಾಧ್ಯಮದಲ್ಲೂ ನೀವು ನೋಡಿರ್ತೀರಾ. ಸೊ ಮುಂದೇನಾಯ್ತು ಅನ್ನುವಂಥ ಪ್ರಶ್ನೆ, ಅಂದ್ರೆ ಈ ತನಿಖೆಯಿಂದ ಏನ್ ಹೊರಗ್ ಬಂತು, ಈ ವಿಷಯ ಯಾರು ತಪ್ಪಿಸ್ತರು ಅಥವಾ ಯಾರು ಇದು ಅಂತ ಹೇಳಿ ಎಲ್ಲ ಇತ್ತು. ಆದ್ರೆ ಅದನ್ನ ನಾವು ಸುಮಾರು ಅಳಿದ ಉಳಿದವರ ತಂಡಂತೆ ಎನ್ ಜಿ ಒಗಳಿರ್ಬೋದು, ಬೇರೆ ಬೇರೆ ಆನೆ ಪ್ರಿಯರಿರ್ಬೋದು, ಅಥವಾ ಸುಮಾರು ಸುದ್ದಿಗಳ ಮೂಲದ ಪ್ರಕಾರ ನಾವು ಇದನ್ನ ಸುಮಾರು ಬೆನ್ನಟ್ಕೊಂಡು, ಅಂದ್ರೆ ಸುಮಾರು ಜನರ ಹತ್ರ ನಾವು ಪ್ರತಿ ದಿವಸನೂ ನಾವು ಕೇಳ್ತಾ ಇದ್ದು, ಕೇಳಿದಾಗ ಇತ್ತೀಚೆಗೆ ಒಂದು ಸುದ್ದಿ ಬಂದಿರುವಂತದ್ದು, ಇಲ್ಲಿ ಏನೇನಾಯ್ತು ಅವತ್ತು, ಯಾರ್ಯಾರಿದ್ರು ಅನ್ನೋ ಸಂಪೂರ್ಣ ಮಾಹಿತಿ ಸಂಗ್ರಹಿಸಿ ಇದನ್ನ ಕೇಂದ್ರ ಸರ್ಕಾರಕ್ಕೆ ಈ ವರದಿನ ಕಳಿಸ್ತಾರೆ.
ಕೇಂದ್ರ ಸರ್ಕಾರ ವರದಿ ಕಳಿಸಿದ ನಂತರ ಅಲ್ಲಿ ಒಂದಂತ ಹೇಳಿದ್ರೆ ಒಂದು ತಂಡ ರಚನೆ ಅಂದ್ರೆ ಅಲ್ಲಿಂತ್ರ ಎನ್ಕ್ವೈರಿಗೆ ಬರ್ಬೇಕಾಗುತ್ತೆ. ಯಾಕಂದ್ರೆ ಇವ್ರು ಪೂರ್ತಿ ಏನೇನ್ ತನಿಖೆ ಆಗಿದೆ ಸಂಪೂರ್ಣ ಓದಿರ್ತಾರೆ. ಓದಿದ ನಂತರ ಇದನ್ನ ಮತ್ತೊಮ್ಮೆ ಮ ಅಂದ್ರೆ ಇನ್ನೊಮ್ಮೆ ತನಿಖೆ ಮಾಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರದಿಂದ ಒಂದು ತಂಡ ಹೊರಡಬೇಕಾಗಿರುತ್ತಂತೆ. ಆದ್ರೆ ಈ ತಂಡ ಬಂತಾ ಇಲ್ಲ ಅನ್ನುವಂತ ಪ್ರಶ್ನೆಗೆ ಅಳಿದು ಉಳಿದವರು ಕಂಡಂತೆ ತಂಡಕ್ಕೆ ಅಂತ ಹೇಳಿದ್ರೆ ಬಂದಿರುವಂತ ಸುದ್ದಿಯ ಮೂಲದ ಪ್ರಕಾರ ಚುನಾವಣೆ ಬಂದಿರುವುದರಿಂದ ಕೇಂದ್ರ ಸರ್ಕಾರದಿಂದ ಇನ್ನೂವರೆಗೂ ಯಾವುದೇ ತಂಡ ಬಂದಿಲ್ಲ. ಈ ಬಂದ ನಂತರ ಇದು ಅರ್ಜುನ ಆನೆಯ ಸಾವಿನ ತನಿಖೆಯ ಅಂದ್ರೆ ಒಂದು ರಿಪೋರ್ಟು ರಿಸಲ್ಟು ಗೊತ್ತಾಗತ್ತೆ ಅಂತ ಹೇಳಿ ಸುದ್ದಿಯ ಪ್ರಕಾರ ಸುಮಾರು ಜನ ಅಂತ ಹೇಳಿದ್ರೆ ಆನೆಯ ಪ್ರಿಯರೇ ಬೇರೆ ಸುದ್ದಿಯ ಮೂಲದ ಪ್ರಕಾರ ಇದು ನಮ್ಗೆ ಗೊತ್ತಾಗಿದ್ದು. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಕೇಳ್ತಿರ್ತೀರ ಏನಾಯ್ತು ಅರ್ಜುನನ್ ಸಾವಿನ ತನಿಖೆ ಅಂತ ಹೇಳಿ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಅರ್ಜುನ ಬಳ್ಳೆ ಅರಣ್ಯ ಫಾರೆಸ್ಟ್ ಅಲ್ಲಿ ಇರ್ತಾನೆ. ಅಲ್ಲಿ ಇದ್ದಿದ್ದ ಅರ್ಜುನ ಒಬ್ಬ, ಅದ್ರೊಟ್ಟಿಗೆ ಇನ್ನೊಂದು ಆನೆ ಇರುತ್ತಲ್ಲಿ. ಆನೆಗಳು ಕೇಂದ್ರ ಸರ್ಕಾರದ ಆಸ್ತಿಯಾಗಿರುವುದ್ರಿಂದ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ ಇದನ್ನ ಯಾಕೆಂದ್ರೆ ರಾಜ್ಯ ಸರ್ಕಾರಗಳು ಆನೆಗಳ ಉಸ್ತುವಾರಿಯನ್ನ ನೋಡುತ್ತೆ. ಆನೆಗಳು ತಮಿಳುನಾಡಲ್ಲೂ ಇರ್ಬೋದು, ಇನ್ನೊಂದು ರಾಜ್ಯದಲ್ಲಿರ್ಬೋದು. ಈ ರಾಜ್ಯಕ್ಕೆ ಬಂದಾಗ ಅದು ಒಂದ್ ವೇಳೆ ಬಂತು, ಅದು ಜನರು ಇರುವಂತಲ್ಲಿ ನುಗ್ಗುತ್ತಾ ಇತ್ತಂದ್ರೆ ಅದನ್ನ ಹಿಡಿಯುವಂತ ಕೆಲಸ ಅಥವಾ ಜನರಿಗೆ ಹೊಡೆಯುವುದು ಅಥವಾ ಆಸ್ತಿಯನ್ನ ಹಾನಿ ಮಾಡ್ತಾ ಇದ್ರೆ ಹಿಡಿಯುವಂತದ್ದು, ಹಿಡಿದಾದ ನಂತರ ಅದನ್ನ ಕ್ಯಾಂಪಲ್ಲಿ ಹೋಗಿಡುವುದು, ಇದು ರಾಜ್ಯ ಸರ್ಕಾರದ ಕೆಲಸ ಆಗುತ್ತೆ. ಆ ರಾಜ್ಯ ನೋಡ್ಕೊಳ್ಬೇಕು ಆನೆ ಬಂದಾಗ ಅಷ್ಟೇನೆ. ಇಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಆನೆ ಮೇಲೆ ಹಕ್ಕಿರುವುದು ಅಂತ ಹೇಳಿದ್ರೆ ಅದು ಕೇಂದ್ರ ಸರ್ಕಾರಕ್ಕೆ. ನೀವೆಲ್ಲರೂ ಕೇಳುವಂತ ಪ್ರಶ್ನೆ ಏನಿತ್ತು ಅಂತ ಹೇಳಿದ್ರೆ ಅರ್ಜುನನ ಸಾವು ಹೇಗಾಯ್ತು, ಏನಾಯ್ತು ಪ್ರಶ್ನೆ ಸುಮಾರು ಜನ ಕಾಮೆಂಟ್ಸ್ ಬಾಕ್ಸ್ ಅಲ್ಲಿ ಕೇಳ್ತೀರಾ. ಸಕಲೇಶ್ಪುರ ಮತ್ತೆ ಬೇಲೂರು ಭಾಗದಲ್ಲಿ ಸುಮಾರು ಎರಡು ಕ್ಯಾಂಪ್ಗಳನ್ನ ಹಾಕಿರ್ತಾರೆ ಕಳೆದ ಡಿಸೆಂಬರ್ ತಿಂಗಳಲ್ಲಿ. ಒಂದು ಬೇಲೂರು ಭಾಗದಲ್ಲಿ ಒಂದು ಕ್ಯಾಂಪ್ ಹಾಕಿದ್ರೆ ಇನ್ನೊಂದು ಕ್ಯಾಂಪ್ ಅನ್ನ ಇಲ್ಲಿ ಸಕಲೇಶ್ಪುರ ಭಾಗದಲ್ಲಿ ಒಂದು ಹಾಕಿರ್ತಾರೆ. ಈ ಎರಡೂ ಕ್ಯಾಂಪ್ಗಳು ಹಾಕಿದಾಗ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆದಿರುತ್ತೆ. ಅದು ವಿಶೇಷವಾಗಿ ಆ ಕಾರ್ಯಾಚರಣೆಯಲ್ಲಿ ಕರಡಿ ಮತ್ತೆ ವಿಕ್ರಾಂತ್ ಆನೆನ ಹಿಡಿಬೇಕಂತ ಹೇಳಿ ಕಾರ್ಯಾಚರಣೆ ನಡೆದಿರುತ್ತೆ. ಹೀಗಾಗಿ ಏನು ಯಾವತ್ತು ಅರ್ಜುನನ ಸಾವಿನ ಬೆಳಗ್ಗೆ ಅಂತ ಹೇಳಿದ್ರೆ, ಆಮೇಲೆ ಇಲ್ಲಿ ಏನಂತ ಹೇಳಿದ್ರೆ ಈ ಒಂದು ಎರಡು ತಂಡ ಇರೋದ್ರಿಂದ ಅಂತ ಹೇಳಿದ್ರೆ ಒಂದು ಬೇಲೂರು ಭಾಗದಲ್ಲಿ ಒಂದು ತಂಡ ಇರುತ್ತೆ, ಇನ್ನೊಂದು ತಂಡ ಸಕಲೇಶ್ಪುರ ಭಾಗದಲ್ಲಿ ಇರೋದ್ರಿಂದ ಏನ್ ಸಕಲೇಶ್ಪುರ ಭಾಗದಲ್ಲಿ ಇರುವಂತ ತಂಡದ ಕ್ಯಾಪ್ಟನ್ ಆಗಿ ಅರ್ಜುನ ಮುಖ್ಯಸ್ಥನಾಗಿರ್ತಾನೆ. ಹೀಗಾಗಿ ಅವ್ರಿಗೊಂದು ಸುದ್ದಿ ಬರುತ್ತೆ, ಕರಡಿ ಆನೆ ಏನಿದೆ, ಕರಡಿ ಆನೆ ಬಂದ್ಬಿಟ್ಟು ಈ ರೇಂಜ್ ಅಲ್ಲಿ ಇದೆ ಅಂತ ಹೇಳಿ ಇ ಟಿ ಎಫ್ ಅವ್ರು ಅವ್ರಿಗೆ ತಿಳಿಸ್ತಾರೆ. ಹೀಗಾಗಿ ತಂಡ ಏನ್ ಮಾಡುತ್ತಂದ್ರೆ ಕರಡಿ ಆನೆನ ಹಿಡಿಲಿಕ್ಕೆ ಹೋಗ್ತಾರೆ. ಕರಡಿ ಅವತ್ತು ಮೊನ್ನೆ ಹಾಗೆ ಅಭಿಮನ್ಯು ಇಂದ ಕೈಯಿಂದ ತಪ್ಪಿಸ್ಕೊಂಡು ಅರಣ್ಯ ಒಳಗೋಗ್ಬಿಡ್ತಾನೆ ಅಂದ್ರೆ ಆವತ್ತು ಇವ್ರ ಕೈಗೆ ಸಿಗುದಿಲ್ಲ ಕರಡಿ. ತುಂಬಾ ಕರಡಿ ತುಂಬಾ ಹುಷಾರಾನೆ ಅದು. ಇವತ್ತಿನ ಬಬ್ರುವಾಹನ ಸಿಗುದಿಲ್ಲ. ಯಾವಾಗ ಬಬ್ರುವಾಹನ ಸಿಗುದಿಲ್ಲ ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಇವ್ರಿಗೆ ಇನ್ನೊಂದು ಸುದ್ದಿ ಬರುತ್ತೆ. ಈ ರೀತಿ ಯಸಲೂರು ಮೀಸಲು ಅರಣ್ಯ ಕ್ಷೇತ್ರ ಏನಿದೆ ಇಲ್ಲಿ ವಿಕ್ರಾಂತ್ ಆನೆ ಇದೆ. ಯಾಕಂದ್ರೆ ಇವ್ರದ್ದು ಒಂದು ಪಟ್ಟಿಯಲ್ಲಿ ಇರುತ್ತೆ ವಿಕ್ರಾಂತು, ಕರಡಿ, ಹೀಗೆಲ್ಲ ಸುಮಾರು ಆನೆಗಳನ್ನ ಹಿಡಿಬೇಕಂತೆ ಬಂದಿರ್ತಾರೆ. ಆಗ ಇವು ವಿಕ್ರಾಂತ್ ಇದ್ದಾನೆ ಅಂದ ಕೂಡಲೇ ಏನ್ ಮಾಡ್ಬಿಡ್ತಾರೆ, ಇವ್ರು ಅಲ್ಲಿ ಹಿಡಿಬೇಕಾಗಿರುತ್ತೆ. ಆದ್ರೆ ಅಲ್ಲಿಂದ ಸಡನ್ ಆಗಿ ಇವ್ರು ಹೊರಟು ಬಿಡ್ತಾರೆ ಈ ಸೈಡ್ ಯಸಲೂರು ಭಾಗ. ಇವ್ರು ಯಸಲೂರು ಭಾಗಕ್ಕೆ ಬರೋ ಹೊತ್ತಿಗೆ ಒಂದು ಗಂಟೆ ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನ ಒಂದು ಗಂಟೆ ಆದ ಕೂಡಲೇ ಸಡನ್ ಸಡನ್ ಆಗಿ ಇವ್ರದ್ದೆಲ್ಲ ಗಾಡಿ ಇರಿಸ್ತಾರೆ. ಈ ಎಲ್ಲಾ ಸಾಕಾನೆಗಳು ಇರುತ್ತೆ. ಅವತ್ತು ವಿಶೇಷವಾಗಿ ಪ್ರಶಾಂತ್ ಆನೆ ಇರುತ್ತೆ. ಅಲ್ಲಿ ಒಬ್ರು ವೈದ್ಯರು ಇರ್ತಾರೆ, ಇನ್ನೊಬ್ರು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಒಬ್ರು ದೊಡ್ಡ ಅಧಿಕಾರಿ ಇರ್ತಾರೆ. ಆ ಅಧಿಕಾರಿನೂ ಅವ್ರಿಗೂ ಟ್ರ್ಯಾಂಕ್ಲೈಸ್ ಮಾಡೋದಿರ್ಬೋದು, ಪ್ರತಿಯೊಂದು ಆನೆ ಅದ್ಭುತವಾದ ಕಾರ್ಯಾಚರಣೆ ಮಾಡುವಂತ ಅಧಿಕಾರಿ. ಹೀಗಾಗಿ ಇವರಿಬ್ರು ಇರ್ತಾರೆ. ಆದ್ರೆ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಸಡನ್ ಆಗಿ ಇವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಮಧ್ಯಾಹ್ನ ಒಂದ್ ಒಂದೂವರೆ ಸುಮಾರು ಅರಣ್ಯದೊಳಗೆ ಹೊರಟೇ ಬಿಡ್ತಾರೆ ಅಂತ ಹೇಳಿದ್ರೆ ವಿಕ್ರಾಂತ್ ಆನೆ ಇದೆ ಅಂತ ಹೇಳಿ. ಇವ್ರೇನು ಒಂದೂವರೆ ಅನ್ನೋತ್ತಿಗೆ ಎರಡಾಗಿರುತ್ತೆ. ಸರಿಸುಮಾರು ಎರಡೂವರೆಯಿಂದ ಮೂರರ ಮಧ್ಯ, ಎರಡೂವರೆಯಿಂದ ಮೂರರ ಮಧ್ಯ ಇವರಿಗೆ ವಿಕ್ರಾಂತ್ ಇಲ್ಲಿದೆ ಅಂತ ಹೇಳಿ ಗೊತ್ತಾಗಿರುತ್ತೆ. ಆಮೇಲೆ ಅದು ಕುರ್ಚಲ ಕಾಡು ಮತ್ತೆ ಸಿಕ್ಕಾಪಟ್ಟೆ ಮರಗಳಿರ್ತವೆ, ಇದ್ರದ್ದು ಅಕೇಶಿಯ ಮರಗಳು ಸಿಕ್ಕಾಪಟ್ಟೆ ಇರುತ್ತೆ. ಹೀಗಾಗಿ ಮರಗಳಿಗೆ ತಾಗಿಸ್ಕೊಂಡೆ ಈ ಆನೆಗಳು ಹೋಗ್ತಾ ಹೋಗ್ತಾ ಇರುತ್ತೆ. ಅಷ್ಟೊಂದಕ್ಕೆ ಸಡನ್ ಆಗಿ ವಿಕ್ರಾಂತ್ ಆನೆ ಸುದ್ದಿ ಇರುತ್ತೆ. ಅದ್ರಲ್ಲಿ ವಿಕ್ರಾಂತ್ ಆನೆ ಬರೋದಿಲ್ಲ, ಇನ್ನೊಂದು ಕಾಡಾನೆ ಸಡನ್ ಆಗಿ ಬಂದ್ಬಿಡುತ್ತೆ. ಅದು ಕೂಡ್ಲೇನೆ ಏನಾಗುತ್ತೆ ಅಂತ ಹೇಳಿದ್ರೆ ಇದ್ದಂತ ಅರ್ಜುನ ಏನ್ ಆನೆ ಇರುತ್ತೆ, ಹೇಳೋ ಪ್ರಕಾರ ಇದು ಮದದಲ್ಲಿತ್ತು ಅಂತ, ಇದು ಮಸ್ತಲ್ಲಿತ್ತು ಈ ಆನೆನು. ಅಷ್ಟೊನ್ನತ್ತಿಗೆ ಮುಂದೆ ಇರುವಂತ ಆನೆ ಏನಿರುತ್ತೆ ಇದು ಸಡನ್ ಆಗಿ ಅದು ಮಸ್ತಲ್ಲಿರುತ್ತೆ, ಅದನ್ನು ಸಡನ್ ಆಗಿ ಮುಂದೆ ಬಂದ್ಬಿಡುತ್ತೆ. ಹೀಗಾಗಿ ಅಲ್ಲಿ ಏನು ಅರ್ಥ ಆಗುದಿಲ್ಲ. ಒಂದು ಕಡೆ ಮುಂದೆ ಏನು ಮಾವುತರು ಕೂತ್ಕೊಂಡಿರ್ತಾರೆ, ಅವ್ರ ಮಧ್ಯೆ ಡಾಕ್ಟರ್ ಕೂತ್ಕೊಂಡಿರ್ತಾರೆ, ಹಿಂದೆ ಇನ್ನೊಬ್ರು ಕೂತ್ಕೊಂಡಿರ್ತಾರೆ. ಅಷ್ಟೊನ್ನತ್ತಿಗೆ ಸಡನ್ ಆಗಿ ಯಾವಾಗ ಆನೆ ಬರುತ್ತೆ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಅಂತ ಇರ್ತಾರೆ, ಬಂದು ಬಿಡ್ತು ಬಂದು ಬಿಡ್ತು ಅನ್ನೋತ್ತಿಗೆ ಅದೇನ್ ಮಾಡುತ್ತೆ, ಬಂದು ಅಟ್ಯಾಕೆ ಮಾಡ್ಬಿಡುತ್ತೆ. ಅಂದ್ರೆ ಏನು ಗೊತ್ತಾಗುದಿಲ್ಲ ಇಲ್ಲ ಅಂತ ಹೇಳಿದ್ರೆ ಹೀಗೆ ನೋಡ್ತಾ ನೋಡ್ತಾ ಇದ್ದಾಗನೇ ದೊಡ್ಡ ಮಟ್ಟದ ಒಂದು ಅಟ್ಯಾಕ್ ಆಗುತ್ತೆ. ಆ ಸಮಯದಲ್ಲಿ ಏನ್ ಇವ್ರ ಹತ್ರ ಒಂದಂತ ಹೇಳಿದ್ರೆ ಇವ್ರು ಕೋವಿ ಇಟ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ಈ ಟ್ರ್ಯಾಂಕ್ಲೈಸ್ ಮಾಡೋ ಔಷಧಿನೇ ತುಂಬಿಕೊಂಡೇ ಇಟ್ಕೊಂಡಿರ್ತಾರೆ ಡಾಕ್ಟ್ರು. ಅದೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಸಡನ್ ಆಗಿ ಈ ದಾಳಿ ನಡೆಯುವತ್ತಿಗೆನೆ ಇವ್ರದೆಲ್ಲ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆದ ಕೂಡಲೇನೆ ಅದ್ರಲ್ಲಿದ್ದಂಥದ್ದೇನಂದ್ರೆ ಔಷಧಿ ಸೀದಾ ಅಂತ ಹೇಳಿದ್ರೆ ಆ ಕೋ ಅಂದ್ರೆ ಆ ಟ್ರ್ಯಾಂಕ್ಲೈಸ್ ಮಾಡಿದಂಥದ್ದು ಅದ್ ಮೇಲೋಗಿ ಹಾರುತ್ತೆ. ಹಾರಿದ ಕೂಡಲೇ ಪ್ರಶಾಂತ್ ಆನೆ ಮೇಲೆ ಇನ್ನೊಬ್ರು ಅಧಿಕಾರಿ ಕೂತ್ಕೊಂಡಿರ್ತಾರೆ, ಅರಣ್ಯ ಇಲಾಖೆ ಅಧಿಕಾರಿಗಳು. ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರ ಕಾಲತ್ರ ಹೋಗಿ ಅದೇನಾಗುತ್ತೆ ಪ್ರಶಾಂತ್ ಆನೆಗೆ ಚುಚ್ಚಿ ಬಿಡುತ್ತೆ. ನಾವ್ ಒಂದ್ ಅರ್ಥ ಮಾಡ್ಕೋಬೇಕು, ಅಧಿಕಾರಿ ಬಿದ್ದಿದ್ರು ದೊಡ್ಡ ಸಮಸ್ಯೆ ಆಗ್ಬಿಡುದು. ಯಾಕಂತ ಹೇಳಿದ್ರೆ ಈ ಏನ್ ಔಷಧಿ ಇರುತ್ತೆ ಇದು ಒಂದು ಐದಾರು ಟನ್ ಒಂದು ದೊಡ್ಡ ದೈತ್ಯ ದೇಹಕ್ಕೆ ಹೊಡೆಯುವಂತ, ಅಂದ್ರೆ ಅದನ್ನ ಮೂರ್ಛೆ ತಪ್ಪಿಸುವಂತ ಒಂದು ಇದೊಂದು ಔಷಧಿ ಇದು. ಇದೇನಾದ್ರೂ ಅರವತ್ತು ಕೆಜಿ ಎಪ್ಪತ್ತು ಕೆಜಿ ಮನುಷ್ಯನಿಗೆ ಬಿದ್ರೆ ಆ ಮನುಷ್ಯ ಏನಾಗ್ಲಿಕ್ಕೆ ಸಾಧ್ಯ, ಏನಾಗ್ತಾರೆ ಅಂತ ಹೇಳಿ. ಆಮೇಲೆ ನಾನು ಅದಕ್ಕೆ ಕೇಳಿದೆ, ಸರ್ ಒಂದು ವೇಳೆ ಈ ರೀತಿ ಸಮಸ್ಯೆಗಳಾದ್ರೆ ಮನುಷ್ಯನಿಗೆ ನಿಮ್ಮ ಹತ್ರ ಔಷಧಿ ಇರುತ್ತೇನಂತೂ ನಾನು ಕೇಳಿದ್ದೆ ಹಿಂದೆ. ಅದಕ್ಕಿಲ್ಲ, ಅದಕ್ಕೂ ಔಷಧಿ ಇಟ್ಕೊಂಡಿರ್ತೇವೆ ನಾವು, ರಿವರ್ಸ್ ಔಷಧಿನ ಇಟ್ಕೊಂಡಿರ್ತೇವೆ.
ಮನುಷ್ಯರನ್ನು ನಾವು ಎಬ್ಬಿಸ್ಬೋದು, ಆದ್ರೂ ಕೂಡ್ಲೇ ಹೋಗಿ ಚಿಕಿತ್ಸೆ ಕೊಡ್ಬೇಕಾಗ ಅದು ಹೋಗಿ ಅಲ್ಲಿ ಬೀಳುತ್ತೆ. ಇಲ್ಲೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಸಡನ್ ಆಗಿ ಮೇಲಿದ್ದವರೆಲ್ಲ ಬ್ಯಾಲೆನ್ಸ್ ತಪ್ತಾರೆ. ಇಲ್ಲಿ ಈ ಕಾಡಾನೆ ಅಂತ ಹೇಳಿದ್ರೆ ಏನ್ ಇವ್ರು ತಿಳಿದಿರ್ತಾರೆ ವಿಕ್ರಾಂತಾನೆ ಅಂತ ಹೇಳಿದ್ರೆ ವಿಕ್ರಾಂತಾನೆ ಆಗಿರುವುದಿಲ್ಲ. ಇದು ಸುಮಾರು ನಾಲ್ಕೈದು ದಿವಸದಿಂದ ಅದೇ ಭಾಗದಲ್ಲಿ ತಿರುಗಾಡ್ತಾ ಇದ್ದಂಥದ್ದು ಒಂದು ಕಾಡಾನೆ ಆಗಿರುತ್ತೆ. ವಿಶೇಷವಾಗಿ ಇದು ಯಾವುದೇ ಇಲ್ಲಿವರೆಗೂ ಜನರ ಮೇಲೆ ದಾಳಿ ಮಾಡಿಲ್ಲಂತೆ, ಬೇರೆ ಬೇರೆ ಏನೂ ಮಾಡಿರೋದಿಲ್ಲ. ಹೀಗಾಗಿ ಇದ್ರ ಬಗ್ಗೆ ಯಾರೂ ನೋಟಿಸ್ ಮಾಡಿರೋದಿಲ್ಲ, ಇದ್ರ ಬಗ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಇದು ಮದದಲ್ಲಿರೋ ಕಾರಣ ಈ ಕಾಡಾನೆ ಅಲ್ಲಿ ಸುಮಾರು ಒಂದು ಒಂದು ತಂಡ ಇರುತ್ತೆ, ಒಂದು ಹೆಣ್ಣಾನೇನು ಇರುತ್ತೆ. ಹೀಗಾಗಿ ಆ ಹೆಣ್ಣಾನೆ ಗುಂಪಲ್ಲಿ ಇದಿರುತ್ತೆ. ಆಮೇಲೆ ಆ ಭಾಗ ಅಲ್ಲಿ ಏನಂತ ಹೇಳಿದ್ರೆ ಸುಮಾರು ಹದಿನಾರು ಆನೆಗಳಿರ್ತವೆ. ಅಲ್ಲಿ ಒಂದು ಹೆಣ್ಣಾನೆ ಏನಂತ ಹೇಳಿದ್ರೆ ಎರಡು ಮರಿಗಳನ್ನು ಹಾಕಿರುತ್ತೆ. ಹೀಗಾಗಿ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಸಡನ್ ಆಗಿ ಕನ್ಫ್ಯೂಸ್ ಆದ ಕೂಡಲೇ ಅರ್ಜುನ ಆನೆ ಇರುತ್ತೆ, ಹಾಗೇನೆ ಈ ಒಂದು ಕಾಡಾನೆ ಇರುತ್ತೆ. ಇಬ್ಬರ ಮಧ್ಯನೂ ಒಂದು ದೊಡ್ಡ ಒಂದು ದಾಳಿ ಶು ಇಬ್ಬರ ಮಧ್ಯನೂ ಹೊಡೆದಾಟ ಶುರು ಆಗುತ್ತೆ. ಹೊಡೆದಾಟ ಶುರುವಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಏನಂತ ಹೇಳಿದ್ರೆ ಈ ಕಾಡಾನೆ ಏನಿದೆ ಇದು ಎತ್ತರದ ಭಾಗದಲ್ಲಿರುತ್ತೆ, ಅರ್ಜುನ ಫಸ್ಟ್ ಕೆಳಗಿರ್ತಾನೆ. ಆಗ ಹೊಡೆದಾಟ ಆದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಆ ಇಷ್ಟ ಅಷ್ಟನ್ನೊತ್ತಿಗೆ ಅಲ್ಲಿದ್ದಂತ ಅಂದ್ರೆ ಏನ್ ಅರಣ್ಯ ಇಲಾಖೆ ಬೇರೆ ಬೇರೆ ಸಿಬ್ಬಂದಿಗಳಿರ್ತಾರೆ, ಇದನ್ನ ಒಂದು ಫೈರಿಂಗ್ ತರ ಮಾಡ್ತಾರೆ, ಮತ್ತೆ ನಿಂತು ಹಿಂದೆ ಸರಿಯುತ್ತೆ. ಸರ್ದಾದ ನಂತರ ಇವ್ರೇನ್ ಮಾಡ್ಬಿಡ್ತಾರೆ, ಸಡನ್ ಆಗಿ ಪ್ರಶಾಂತ್ ಆನೆಗೆ ಬಿದ್ದಿರುತ್ತೆ. ಆಮೇಲೆ ಅಲ್ಲೆಲ್ಲೋ ಬಾಯ್ ಒಂದು ಇದರಲ್ಲಿ ಅರಣ್ಯ ಅಧಿಕ ಇಲಾಖೆ ಅಧಿಕಾರಿಗೆ ಬೀಳುವಂಥದ್ದನ್ನ ಸ್ವಲ್ಪ ಬೀಳುವಂದ್ರಲ್ಲಿ ಸ್ವಲ್ಪದ್ರಲ್ಲೇನೆ ಪಾರ ಕೆಳಗೆ ಯಾರ ಇದಕ್ಕೆ ಬಿದ್ದುಬಿಟ್ಟಿರುತ್ತೆ. ಹೀಗಾಗಿ ಇವ್ರು ಏನ್ ಮಾಡ್ತಾರೆ, ಎಲ್ಲರೂ ಅಲ್ಲಿ ಓಡೋಗ್ಬಿಡ್ತಾರೆ. ಓಡೋಗಿ ಯಾಕಂತ ಹೇಳಿದ್ರೆ ಅಲ್ಲಿ ಪ್ರಶಾಂತ್ ಆನೆನ ಎಬ್ಬಿಸ್ಬೇಕು ಮತ್ತೆ ಉಳಿಸ್ಬೇಕಾಗುತ್ತೆ. ಅದು ಒಂದು ದೈತ್ಯ ಅದ್ಭುತವಾದ ಆನೆ. ಆ ಆನೆನು ಮತ್ತೆ ರಿವರ್ಸ್ ಕೊಟ್ಟು ಎಬ್ಬಿಸ್ಬೇಕಾಗತ್ತೆ. ರಿವರ್ಸ್ ಏನು ಕೊಡೋದಿದೆ ಅದು ಬೇಗನೆ ಕೊಡಬೇಕಾಗತ್ತೆ. ಯಾವಾಗ ಮೊದಲು ಇವರು ಫಸ್ಟ್ ಅದಕ್ಕೆ ಔಷಧಿ ಏಟು ಬಿದ್ದಿರುತ್ತೆ, ಈಗ ಅವ್ರು ಅರ್ಜೆಂಟಾಗಿ ಇದು ಮಾಡ್ಬೇಕಾಗತ್ತೆ. ಓಡೋಗಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅದರದ್ದು ಆರೈಕೆಯಲ್ಲಿ ಉಳ್ಕೊಳ್ತಾರೆ. ಆರೈಕೆಯಲ್ಲಿ ಯಾವಾಗ ಉಳಿತಾರೆ, ಈ ಆನೆ ಅರ್ಜುನ ಆನೆ ಸೈಡಲ್ಲಿ ನಿಂತಿರುತ್ತೆ, ಅದ್ರ ಮೇಲೆ ಇನ್ನೊಬ್ರು ಕೂತ್ಕೊಂಡಿರ್ತಾರೆ, ಸೈಡಲ್ಲಿ ನಿಲ್ಸಿರ್ತಾರೆ, ಯಾಕಂದ್ರೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಹೋಗಿರ್ತಾರೆ. ಅದಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಆನೆಗೆ ರಿವರ್ಸ್ ಕೊಟ್ಟು ಅದನ್ನ ಆ ಜಾಗದಿಂದ ಏನಾದ್ರೂ ಒಂದು ಇನ್ಸಿಡೆಂಟ್ ತಪ್ಪಾಗ್ಬಿಡ್ತಂದ್ರೆ ಎಷ್ಟೆಲ್ಲ ಪೂರ್ತಿ ಎಂಟೈರ್ ತಪ್ಪು ಆಗ್ತಾ ಹೋಗುತ್ತೆ ಅನ್ನೋದು. ಆಗ ಏನ್ ಮಾಡ್ತಾರೆ, ರಿವರ್ಸ್ ಕೊಟ್ಟ ಪ್ರಶಾಂತ್ ಆನೆನ ಸ್ವಲ್ಪ ಮುಂದೆ ತಗೊಂಡೋಗ್ತಾರೆ. ಮುಂದೆ ಅಂದ್ರೆ ದೂರ, ಯಾಕಂದ್ರೆ ಈ ಕಾಡಾನೆಗಳದ್ದು ತಂಡ ಇದೆ, ಇಲ್ಲಿ ಸುಮಾರು ಆನೆಗಳಿದಾವೆ ಅನ್ನೋದು ಇವ್ರಿಗೆ ಗೊತ್ತಾದ ನಂತರ ಇವ್ರೇನ್ ಮಾಡ್ಬಿಡ್ತಾರೆ ಅಂದ್ರೆ ಆನೆನ ದೂರ ತಗೊಂಡೋಗ್ತಾರೆ. ಅಷ್ಟೊನ್ನೊತ್ತಿಗೆ ಇಲ್ಲೊಂದೇ ಮಾವುತರು ಒಬ್ರು ಈ ಆನೆ ಮೇಲೆ ಒಬ್ರು ಉಳಿತಾರೆ ಅರ್ಜುನನ ಮೇಲೆ. ಅಷ್ಟೊನ್ನೊತ್ತಿಗೆ ಏನಾಗುತ್ತೆ ಅಂದ್ರೆ ಯಾವಾಗ ಈ ಆನೆ ಮೂವ್ ಆಗ್ಲಿಕ್ಕೆ ಶುರು ಆಗುತ್ತೆ, ಪ್ರಶಾಂತ್ ಆಚೆ ಮೂವ್ ಆಗ್ತಾನೆ. ಮೂವ್ ಆದ ನಂತರ ಇದು ಮದದಲ್ಲಿರೋ ಕಾರಣ ಸ್ಮೆಲ್ ಅದಕ್ಕೆ ಬರ್ತಾನೆ ಇರುತ್ತೆ ಕಾಡಾನೆಗೆ, ಅದು ಮದದಲ್ಲಿರುತ್ತೆ. ಅದೇನ್ ಮಾಡುತ್ತೆ, ಮತ್ತೊಮ್ಮೆ ಸ್ಪೀಡ್ ಸ್ಪೀಡಾಗಿ ಬಂದ ಕೂಡ್ಲೇನೆ ಇಬ್ಬರ ಮಧ್ಯೆ ಕಾದಾಟನೇ ಶುರುವಾಗ್ಬಿಡುತ್ತೆ. ಕಾದಾಟ ಅಂತ ಹೇಳಿದ್ರೆ ದೊಡ್ಡ ಕಾದಾಟ ಶುರುವಾಗುತ್ತೆ. ಅಷ್ಟೊನ್ನತ್ತಿಗೆ ಇದ್ರ ಕಾದಾಟದಲ್ಲಿ ಅಲ್ಲಿ ಸುಮಾರು ಅಕೇಶಿಯ ಮರಗಳಿರೋದ್ರಿಂದ ನೀವು ಮರಗಳನ್ನ ನೋಡಿರ್ತೀರ, ಅದು ತುಂಬಾ ದಪ್ಪನೂ ಇರುವುದಿಲ್ಲ, ದೊಡ್ಡ ಮರಗಳು ಆಗಿರುವುದಿಲ್ಲ. ಸ್ವಲ್ಪ ಅಂತ ಹೇಳಿದ್ರೆ ಒಂದು ಅಳತೆಯ ಅಂತ ಹೇಳಿದ್ರೆ ಕೆಳಗಿಂದ ಬಡ್ಡಿ ಹೊಂದಿರುತ್ತದು. ಆ ಮರಗಳೇನಾಗುತ್ತೆ ಇದ್ರ ಮಧ್ಯೆ ಹೊಡೆದಾಟದಲ್ಲಿ ಕಟ್ಟಾಗುತ್ತೆ. ಕಟ್ಟಾದ ಕೂಡಲೇ ಏನಾಗುತ್ತೆ ಅಂತ ಹೇಳಿದ್ರೆ ಹೊಡೆದಾಡ್ತಾ ಇರುವಂತ ಅರ್ಜುನ ಏನಾಗುತ್ತೆ ಅಂದ್ರೆ ತಪ್ಪಿ ಆ ಇದ್ರ ಮೇಲೆ ಬಿದ್ದು ಬೀಳುತ್ತೆ, ಆ ಮರದ ಮೇಲೆ ಬೀಳುತ್ತೆ. ಆ ಮರದ ಕೆಳಗೇನು ಕೂಳೆ ಇರುತ್ತೆ, ಅದು ಸೀದಾ ಅರ್ಜುನನ ಕಾಲಿ ಜೋರಾಗಿ ನಾ ಒಳಗೆ ಹೋಗುತ್ತೆ. ಹೋದ ಮೇಲೆ ಅರ್ಜುನ ಏನು ಕಾಲೆತ್ತಾನೆ, ಕಾಲೆತ್ತಿದ್ಕೊಳ್ಳಿ ವಿಪರೀತವಾಗಿ ರಕ್ತ ಆಗಿರುತ್ತೆ, ಅದಕ್ಕೆ ಉಗುರು ಡ್ಯಾಮೇಜ್ ಆಗ್ಬಿಟ್ಟಿರುತ್ತೆ ಪೂರ್ತಿ. ಆದ್ರೂ ಅರ್ಜುನ ಏನ್ ಮಾಡ್ಬಿಡ್ತಾನೆ ಅಂತ ಹೇಳಿ ಹೊಡೆದಾಡ್ತಾನೆ ಇರ್ತಾನೆ. ಹೊಡೆದಾಡು ಹೊತ್ತಿಗೆ ನೀವು ಈಗೂ ನೋಡ್ಬೋದು, ಆ ಸಮಾಧಿ ಹತ್ರ, ಅರ್ಜುನನ ಸಮಾಧಿ ಹತ್ರ ಹೋಗಿ, ಸಮಾಧಿ ಕೆಳಭಾಗದಲ್ಲಿದೆ, ಆಮೇಲೆ ಅದ್ರ ಮುಂದಿನ ಭಾಗ ಏನಿದೆ ಸ್ವಲ್ಪ ಮೇಲಿದೆ. ಹೀಗಾಗಿ ಅರ್ಜುನ ಏನಿ ಹೊಡೆದಾಟದಲ್ಲಿ ಯಾವಾಗ ಕಾಲಿಗೆ ಏಟಾಗುತ್ತೆ, ಆಗ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಏಟು ಬೀಳುತ್ತೆ ಅರ್ಜುನನಿಗೆ. ಏಟು ಏಟು ಬಿದ್ದ ಕೂಡ್ಲೇನೆ ಅವ್ನು ಟೈಮ್ ತಗೊಳ್ಬೇಕು ಅನ್ನೋತ್ತಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕಾಡಾನೆ ಮೇಲಾಗುತ್ತೆ, ಅರ್ಜುನ ಕೆಳಗಾಗ್ಬಿಡ್ತಾನೆ. ಆಗ ಸುಮಾರು ಗುದ್ಲಿಕ್ಕೆ ಶುರು ಮಾಡ್ಬೇಕು. ಗುದ್ದು ಹೊತ್ತಿಗೆ ಏನಾಗುತ್ತೆ, ಅರ್ಜುನ ಹೀಗೆ ಹೀಗೆ ಕೊಡ್ತಾ ಇರ್ತಾನೆ. ಈಗ ಅಂದ್ರೆ ಅವನ ಕಿವಿ ಭಾಗನ ಹೀಗೆ ಈ ಸೈಡಿನ ಭಾಗನ ಕೊಡ್ತಾ ಇರ್ತಾನೆ. ಆಗ ಆ ದಂತ ಏನಿದೆ ಆ ದಂತ ಹೋಗಿ ನೇರವಾಗಿ ಅರ್ಜುನನ ಇಲ್ಲೇನು ಮುಖ್ಯ ರಕ್ತನಾಳ ಇರುತ್ತೆ ಆ ರಕ್ತನಾಳಕ್ಕೆ ಚುಚ್ಚಿಬಿಡುತ್ತೆ. ಯಾವಾಗ ರಕ್ತನಾಳಕ್ಕೆ ಚುಚ್ಚುತ್ತೆ, ಹೀಗಾಗಿ ಸಿಕ್ಕಾಪಟ್ಟೆ ಅರ್ಜುನನ ದೇಹದಿಂದ ಬ್ಲಡ್ ಬರುತ್ತೆ. ಬ್ಲಡ್ ಬಂದ ನಂತರ ಆಮೇಲೆ ಮತ್ತೊಂದು ಸರಿ ದಾಳಿ ಮಾಡ್ತಾನೆ, ಅವಾಗ ಸುಮಾರು ಏಟು ಬಿದ್ದಿರುತ್ತೆ, ಆಗ್ಲೇನೆ ಕಾಲಿಗೆ ಏಟು ಬಿದ್ದಿರುತ್ತೆ ಸಿಕ್ಕಾಪಟ್ಟೆ. ದೊಡ್ಡ ಮಟ್ಟದ ಧ್ವನಿ ಮತ್ತೆ ಸೌಂಡು, ಸಿಕ್ಕಾಪಟ್ಟೆ ಧ್ವನಿ ಬರ್ತಾ ಇರುತ್ತೆ ಅಂತ ಹೇಳಿದ್ರೆ ಸುಮಾರು ಅಲ್ಲಿ ಆ ಭಾಗದಲ್ಲಿ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಇರೋರಂತ ಏನು ರೈತಾಪಿ ಜನ ಇರ್ಬೋದು, ಈ ಧ್ವನಿ ಕೇಳಿಸ್ತಾನೆ ಇರುತ್ತೆ, ಅರ್ಜುನನ ಕೂಗು ಕೇಳಿಸ್ತಾ ಇರುತ್ತೆ. ಆದ್ರೆ ಅರ್ಜುನ ಅಂತ ಹೇಳಿದ್ರೆ ಇದನ್ನ ಅಂತ ಹೇಳಿದ್ರೆ ನಿಲ್ಲುವುದಿಲ್ಲ. ಯಾಕಂತ ಹೇಳಿದ್ರೆ ಆ ಬಿಡುದೇ ಇಲ್ಲ ಅರ್ಜುನ ಅಂತ ಹೇಳಿದ್ರೆ ಹೊಡೆದಾಡ್ತಾನೆ ಇರ್ತಾನೆ ಅಂತ ತನ್ನ ಶಕ್ತಿ ಮುಗೀತಂತ ಹೇಳಿ. ಇದಕ್ಕೆ ಹಿಂದೊಮ್ಮೆ ನಾನು ಕೇಳಿದ್ದೆ, ಯಾಕೆ ಇದು ಈ ರೀತಿ ಅರ್ಜುನ ಹೊಡೆದಾಡಿದ್ದ? ಅರ್ಜುನ ಎಂಟು ವರ್ಷಕ್ಕೆ ಸಿಗ್ತಾನೆ ಅಂದ್ರೆ ಅವನಿಗೆ ಎಂಟು ವರ್ಷ ಒಂಬತ್ತು ವರ್ಷ ಇದ್ದಾಗ ಒಂದು ವೇಳೆ ಅದೇನಾದ್ರೂ ಹೆಣ್ಣಾನೆ ಗುಂಪು ಅಥವಾ ಆನೆ ಕುಟುಂಬದಲ್ಲಿದ್ರೆ ಯಾವಾಗ ಹೊಡೆದಾಡಬೇಕು, ಯಾವಾಗ ಹಿಂದೆ ಸರಿಬೇಕು, ಯಾವಾಗ ಆ ನಂತರ ನಾವು ಹೇಗೆ ದಾಳಿ ಮಾಡ್ಬೇಕನ್ನೋ ಪೂರ್ತಿ ಚಾಣಾಕ್ಷತನ ಆನೆಗಳು ಕಲ್ತುಕೊಳ್ತಾವಂತೆ. ಆದ್ರೆ ಇಲ್ಲೇನಾಗ್ಬಿಡುತ್ತೆ ಅಂದ್ರೆ ಅರ್ಜುನ ತುಂಬಾ ಬೇಗನೆ ಬೇರ್ಪಟ್ಟಿದ್ದರಿಂದ ಆನೆಗಳ ಗುಂಪಿನಿಂದ ಸುಮಾರು ಅದಕ್ಕೆ ಆರು ಏಳು ಎಂಟು ವರ್ಷ ಇದ್ದಾಗನೇ ಅದು ಬೇರ್ಪಟ್ಟಿದ್ರಿಂದ ಅದಕ್ಕೆ ಸಾಕು, ಇವರು ಸಾಕು ಟ್ರೈನಿಂಗು ಸಾಕಾನೆ ಆಗಿ ಅದು ಬೆಳೆದ್ ಬಿಡುತ್ತೆ. ಹೀಗಾಗಿ ತುಂಬಾ ಅಗ್ರೆಸಿವ್ನೆಸ್ ಇರುತ್ತೆ. ಇದ್ರ ಅರ್ಜುನನ ಹತ್ರ ಯಾವತ್ತು ಹೆದರಿಕೆ ಅನ್ನೋದೇ ಇರುವುದಿಲ್ಲ, ಹೆದರಿಕೆ ಇರುವುದಿಲ್ಲ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಯಾವಾಗ ಡೌನ್ ಆಗ್ಬಿಡುತ್ತೆ, ಆಗ ಈ ಆನೆದು ಫೋರ್ಸ್ ಜಾಸ್ತಿ ಆಗುತ್ತೆ. ಆ ನಂತರ ಯಾವ ಆನೆ ಇಲ್ಲಿ ದೊಡ್ಡ ಮಟ್ಟದ ಈ ಸೌಂಡ್ ನೋಡಿ ಏನ್ ಇಲಾಖೆ ಸಿಬ್ಬಂದಿಗಳಿದ್ದಾರೆ ಅವ್ರಿಗೇನಂತ ಹೇಳಿದ್ರೆ ಆನೆಗಳ ಕಾರ್ಯಾಚರಣೆ ಎಲ್ಲ ಅವ್ರಿಗೆ ಏನಂತ ಹೇಳಿದ್ರೆ ಈ ಚರೆನ ಮೇಲೆ ಹೊಡೆಯುವುದಕ್ಕೆ ಕೊಟ್ಟಿರ್ತಾರೆ. ಆ ಚರೆಗಳನ್ನ ಹೊಡಿತಾರೆ ಇವರ ಗುಂಡುಗಳ ಚರೆಗುಂಡು ಹೊಡೆದು ಸೌಂಡ್ ಆಗತ್ತೆ. ಆಗ ಆನೆಗಳೇನಂತ ಹೇಳಿದ್ರೆ ತಮ್ಮ ಜಾಗವನ್ನ ಬಿಟ್ಟು ಕದಲ್ತಾವೆ ಅಂತ ಹೇಳಿ ಹೊಡೆದಾದ್ರೂ ಇವೆರಡೂ ಹೊಡೆದಾಟ ನಿಲ್ಸುದಿಲ್ಲ. ಅರ್ಜುನ ತನ್ನ ಕೊನೆ ಉಸಿರಿರುವಾಗಲೂ ಹೊಡೆದಾಡ್ತಾನೆ. ಹೊಡೆದ ಮೇಲೆ ಅಂತ ಹೇಳಿದ್ರೆ ದೊಡ್ಡ ಉಸಿರು ತಗೊಂಡು ಉರುಳಿ ಬಿದ್ದು ಬಿಡ್ತಾನೆ ಅರ್ಜುನ. ಅರ್ಜುನ ಬಿದ್ದ ಕೂಗಳತ್ತೆ ಅಂತ ಹೇಳಿದಾರೆ. ಅರ್ಜುನ ಅಲ್ಲಿ ಬಿದ್ದಿದ್ದಾನೆ. ಅದಕ್ಕಿಂತ ಸ್ವಲ್ಪ ಹಿಂದೆ ಒಂದು ವೀರಗಲ್ಲಿರುತ್ತೆ. ಈ ವೀರಗಲ್ಲು ಆ ಹೊಡೆದಾಟದಲ್ಲಿ ಮರಗಳು ಕಟ್ಟಾಗಿದ್ರಿಂದ ಎಲ್ಲರಿಗೂ ಮೇಲ್ ಕಾಣುತ್ತೆ. ಈಗೂ ಕಾದ ಈಗೂ ಅಲ್ಲೇ ಇದೆ ವೀರಗಲ್ಲಿದೆ. ಆ ವೀರಗಲ್ಲಲ್ಲಿ ಬಿದ್ದಿರುತ್ತೆ ಅಂತ ಹೇಳಿದ್ರೆ ಹಿಂದೆ ಯಾರೋ ವೀರಾದಿ ವೀರನು ಅಲ್ಲೇ ಪ್ರಾಣ ಬಿಟ್ಟಿದ್ನ. ಸೊ ಅದೇ ರೀತಿ ಏನಂತ ಹೇಳಿದ್ರೆ ಅದ್ರ ಕೂಗಳತೆಯಲ್ಲೇ ಅರ್ಜುನ ಪ್ರಾಣ ಬಿಡ್ತಾನೆ. ಸೊ ಆ ಅರ್ಜುನ ಪ್ರಾಣ ಬಿಡ್ತಾನೆ. ಆಗ ಎಲ್ಲರೂ ಆ ಜಾಗಕ್ಕೆ ದೌಡಾಯಿಸ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ದೊಡ್ಡ ಸುದ್ದಿ ಇರುತ್ತೆ, ಇಲ್ಲಿ ಸುಮಾರು ದೊಡ್ಡ ಆನೆ ತಂಡ ಇದೆ ಅಂತ. ಆಗ ಇ ಟಿ ಎಫ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅರ್ಜುನ ಕೆಳಗ್ ಬೀಳ್ತಾನೆ. ಬಿದ್ದಾದ ನಂತರ ಈ ಅರ್ಜುನಗೆ ಹೊಡೆದಿರುವಂತ ಆನೆನ ಬೆನ್ನಟ್ಕೊಂಡು ಬೆನ್ನಟ್ಕೊಂಡು ಹೋಗ್ತಾರೆ ಇವರು. ಆನೆ ಜಾಸ್ತಿ ದೂರನೇ ಹೋಗುದಿಲ್ಲ, ಅಲ್ಲೇ ಒಂದು ಕಿಲೋಮೀಟರ್ ಅದು ಮತ್ತೆ ತಿರುಗಿಸಿ ಬಂದು ನಿಂತು ಬಿಡುತ್ತೆ. ಆದ್ರೆ ಇಲ್ಲಿ ಪ್ರಶಾಂತ ಅಂತ ಹೇಳಿ ಒಂದು ಬಲಿಷ್ಠ ಆನೆಗೆ ಪೆಟ್ಟು ಬಿದ್ದಿರುವುದ್ರಿಂದ ಆಮೇಲೆ ಸುಮಾರು ಅಂತ ಹೇಳಿದ್ರೆ ಇಲ್ಲಿ ಕೆಲವೊಂದು ಅಂತ ಹೇಳಿದ್ರೆ ಸಡನ್ ಆಗಿ ಕರಡಿ ಆನೆ ಹಿಡಿಲಿಕ್ಕೆ ಹೋದಂತವ್ರು ಸಡನ್ ಆಗಿ ಈ ಜಾಗಕ್ಕೆ ಬರೋದ್ರಿಂದ, ಆಮೇಲೆ ಇಲ್ಲಿ ವಿಕ್ರಾಂತ್ ಇದ್ದಾನೆ, ವಿಕ್ರಾಂತನ ಹಿಡಿಲೇಬೇಕಂತ ಬಂದವ್ರಿಗೆ ಅಚಾನಕ್ ಈ ಆನೆ ದರ್ಶನ ಆಗಿರೋದ್ರಿಂದ ಒಟ್ಟಾರೆಯಾಗಿ ಏನಂತ ಹೇಳಿದ್ರೆ ಈ ಕಾರ್ಯಾಚರಣೆ ಅಂದ್ರೆ ಕನ್ಫ್ಯೂಸ್ ಅಂತ ಹೇಳಿದ್ರೆ ಇಲ್ಲಿ ಪೂರ್ತಿ ಇದಾಗತ್ತೆ. ಅಷ್ಟೊನ್ನತ್ತಿಗೆ ಅರ್ಜುನನ ಹತ್ರ ಹೋದಾಗ ಅರ್ಜುನ ಕೊನೆ ಉಸಿರು ಬಿಟ್ಟು ಬಿಟ್ಟಿರ್ತಾನೆ, ದೊಡ್ಡದಾಗಿ ತನ್ನ ಉಸಿರು ಬಿಟ್ಟಿರ್ತಾನೆ. ಆ ಒಂದು ವೀರಗಲ್ಲೇನಿದೆ ಆ ವೀರಗಲ್ಲಿನ ಹತ್ರನೇ ಅರ್ಜುನ ವೀರಮರಣ ಹೊಂದಿರ್ತಾನೆ. ಈ ಆನೆಗಳಿಗೆ ಸಂಬಂಧಪಟ್ಟಂತ ಕೇಂದ್ರ ಸರ್ಕಾರದ ಇಲಾಖೆ ಏನಿದೆ ಇದು ಇಲ್ಲಿಗೆ ಬಂದು ಅದರ ವಿಚಾರಣೆ ಏನೇನ್ ನಡೀತೆ ಅಂತ ಹೇಳಿ ಮುಂದಿನ್ನಷ್ಟೇ ಆಗ್ಲೇಬೇಕು. ಅಂದ್ರೆ ಎಲೆಕ್ಷನ್ ನಡೆಯೋದ್ರಿಂದ ಹೆಚ್ಚು ಕಡಿಮೆ ಸುಮಾರು ಇಂಥ ವಿಷಯಗಳೆಲ್ಲ ಮುಂದ್ ಮುಂದೆ ಹೋಗ್ತಾ ಇತ್ತು. ಅದೇ ಕಾರಣದಿಂದ ಈ ವಿಚಾರಣೆ ಅಂದ್ರೆ ಅಲ್ಲಿ ಬರುವಂತ ತಂಡ ಇನ್ನೂ ಬಂದಿಲ್ಲಂತೆ, ಮುಂದೋಗಿದಂತೆ. ನೋಡುವ ಏನಾಗುತ್ತೆ, ಅರ್ಜುನನಿಗೆ ನ್ಯಾಯ ಹೇಗೆ ಸಿಗುತ್ತೆ. ಸುಮಾರು ಜನ ಕಾಮೆಂಟ್ಸ್ ಎಲ್ಲ ಹಾಕಿದ್ರೆ ಏನ್ ಅವತ್ತು ನಡೀತು, ಏನೆಲ್ಲ ನಡೀತು ಅಂತ ಹೇಳಿ. ಹೀಗಾಗಿ ನಾವು ಸುಮಾರು ಸುದ್ದಿಯ ಮೂಲ ಎಲ್ಲರ ಹತ್ರ ಕೇಳಿದ ಪ್ರಕಾರ ಸೊ ಇಷ್ಟ ಆಗಿದ್ದು ಇಲ್ಲಿವರೆಗೆ ಬಂದಿರೋ. ಮುಂದೆ ತನಿಖೆಯಿಂದ ಏನು ಸತ್ಯ ಸತ್ಯತೆ ಹೊರಗೆ ಬರುತ್ತೆ ಅಂತ ಹೇಳಿ ಕಾದು ನೋಡುವ. ಧನ್ಯವಾದ.